ಬಂದ್ರೆ ದಯಮಾಡಿ ಈ ಕಡೆ. ಸರಿ ಹೇಳ್ತಾನೆ ಇದ್ದೀನಿ, ಮತ್ತೆ ನೀನು ಇದನ್ನೇ ಮಾಡ್ಕೊಂತೀರಿ. ನಡಿಯಪ್ಪ, ದಯಮಾಡಿ ಬರ್ರಿ ಸರ್. ನೀವು ಸರಿಯಾಗಿದ್ದೀರಿ ಸರ್, ನಾನು ಅವಾಗೆ ಬೇಡ ಅಂತ ಹೇಳಿದ್ದೆ ಅದಕ್ಕೇನೆ. ನಿಖಿಲಣ್ಣ ಆಮೇಲೆ ಸಿಗ್ತಾರೆ, ಬರೋಣ ನಡಿಯಣ್ಣ. ಗುರು ಕಳ್ಸು ಗುರು ಅಲ್ಲಿ ದಯ.
ಸ್ವಲ್ಪ ಕಳಿಸಪ್ಪ ಅವ್ರನ್ನೆಲ್ಲ, ಕಳಿಸಲ್ಲಿ ಸ್ವಲ್ಪ, ಆಮೇಲೆ ಇದು ಮಾಡೋಣ, ಕಳಿಸಿ ಎಲ್ಲ. ನಮ್ಮ ಬೈರ್ಮಂಗಲ್ದಾರ್ ಕೂತ್ಕೊಳ್ಳೋಣ, ಮಾತಾಡ್ತೀನಿ ನಾನು. ಹೊಸೂರು ಬೈರ್ಮಂಗಲ್ದಾರ್ ಕೂತ್ಕೊಳ್ಳಿ ಇಲ್ಲಿ, ನಾನೇ ಮಾತಾಡ್ತೀನಿ ಅಂತ ಗೊತ್ತಿದೆ ನನಗೆ, ಎಲ್ಲ ವಿಷಯ ಗೊತ್ತಿದೆ. ಕೂತ್ಕೊಳ್ಳೋಣ, ಕೂತ್ಕೊಳ್ಳಿ.
ಮೇಡಮ್ ನಡ್ರಿ.
ನನಗೆ ನೋಡಿ ಈಗ ಮಾತಾಡೋಕ್ಕಾಗಲ್ಲ, ಸಭೆ ಆಗಲಿ, ಕೂತ್ಕೊಳ್ಳಿ ಒಂದು ನಿಮಿಷ. ಹಾಂ ಆಯ್ತು, ಕೊಟ್ಬಿಡಿ ಇಲ್ಲಿ, ಕೊಡಿ ಇಲ್ಲಿ, ಮನವಿ ಕೊಡಿ, ಕೊಡೋದಿದ್ರೆ. ಹಾಂ ಏನು ಜಸ್ಟ್ ಹಾಂ ಅಲ್ಲೋ ಆಯ್ತಲ್ಲ, ಒಂದು ಕೊಡೋಣ. ನನಗೆ ವಿಷಯ ಗೊತ್ತಣ್ಣ, ನನ್ನ ಮೇಲೆ ಯಾಕೆ ಹೇಳ್ತೇನೆ? ಸರ್ಕಾರ ನಡೆಸ್ತದೆ ಯಾರು? 10 ವರ್ಷ 15 ವರ್ಷ ಆಗಿದೆಯಲ್ಲಪ್ಪ, 15 ವರ್ಷ ಆಗಿದೆ. ಈಗ ನನ್ನ ಹೆಸರು ಹೇಳಿದ್ರೆ ಏನಾಯ್ತದೆ? ಆಯ್ತು ಆಯ್ತು ಬಿಡವ, ಆಯ್ತು ಆಯ್ತು ಆಯ್ತು.
ಬಂದ್ಬಿಡಿ ಅಮ್ಮ, ನಡ್ರಿ ಉಳಿದವರೆಲ್ಲ ನಡ್ರಿ, ಬಂದ್ಬಿಡಿ.
ಅದೆಲ್ಲ ಕೂತ್ಕೊಳ್ಳೋಣ. ನಮ್ಮ ಏನ್ ತಲೆ ಕೆಡಿಸ್ಕೋಬೇಡಿ. ನಮ್ಮ ಹೊಸೂರು ಬೈರ್ಮಂಗಲದವರು ನನಗೆ ವಿಷಯ ಗೊತ್ತಿದೆ, ಸರಿಪಡಿಸೋಣ ಅಂತ ತಲೆ ಕೆಡಿಸ್ಕೋಬೇಡಿ. ನೀವು ಒಗ್ಗಟ್ಟಾಗಿದ್ರೆ ಅದು ಏನು ಬೇಕೋ ನಿಂತು ಮಾಡಿಸ್ತೀನಿ. ಬಟ್ ನಿಮ್ಮಲ್ಲಿ ಒಗ್ಗಟ್ಟಿರ್ಬೇಕಲ್ಲ, ಒಗ್ಗಟ್ಟಿದ್ರೆ ಏನು ಬೇಕಾದ್ರೂ ಅನುಕೂಲ ಮಾಡಿಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ಕೂತ್ಕೊಳ್ಳೋಣ, ಕೂತ್ಕೊಳ್ಳೋಣ, ಮಾತಾಡ್ತೀನಿ ಬಿಡೋಣ.
ಇವತ್ತಿನ ಜನತಾದಳದ ಕಚೇರಿಯ ಆವರಣದಲ್ಲಿ ಜನರೊಂದಿಗೆ ಜನತಾದಳ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಯಶಸ್ವಿಯಾದಂಥ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದೀರಿ. ನಾನು ಈ ಸಭೆಗೆ ಬಂದ ಕ್ಷಣದಿಂದ ನೋಡ್ತಾ ಇದ್ದೇನೆ, ಬಹುಶಃ ರಾಜ್ಯದ ಮೂಲೆ ಮೂಲೆಯಿಂದ ಸಾಂಕೇತಿಕವಾಗಿ ಜನತಾದಳದ ಶಕ್ತಿಯನ್ನು ತುಂಬತಕ್ಕಂಥದ್ರಲ್ಲಿ ಹಲವಾರು ವರ್ಷಗಳಿಂದ ತಮ್ಮ ಶ್ರಮವನ್ನೇನು ಹಾಕಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಬಹುಶಃ ಬಾಗಲಕೋಟೆ, ಬಿಜಾಪುರ, ಕಲಬುರಗಿ, ಬೀದರು, ರಾಯಚೂರು, ಬಳ್ಳಾರಿ ಹೀಗೆ ಎಲ್ಲ ಭಾಗದಿಂದ, ಧಾರವಾಡ ಇರ್ಬೋದು, ಹಾವೇರಿ ಇರ್ಬೋದು, ದಾವಣಗೆರೆ, ಎಲ್ಲ ಭಾಗದಿಂದ ಸಾಂಕೇತಿಕವಾಗಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ನಾನು ಗಮನಿಸ್ತಾ ಇದ್ದೇನೆ. ನಮ್ಮ ಭಾಗ ಬಿಡಿ, ನಮ್ಮ ಭಾಗದ್ದು ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ, ಗೊತ್ತಾಯ್ತಣ್ಣ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಪಕ್ಷದ ನಮ್ಮ ಶಾಸಕ ಮಿತ್ರರುಗಳು, ಮಾಜಿ ಶಾಸಕ ಮಿತ್ರರು, ಪಕ್ಷದ ಪ್ರಮುಖರೆಲ್ಲರೂ ವೇದಿಕೆ ಮೇಲಿದ್ದೀರಿ. ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಸಮಯದ ಅಭಾವ ಒಂದು ಕಡೆ, ಮತ್ತೊಂದು ಕಡೆ ಊಟದ ಸಮಯ, ಮತ್ತು ನಾನು ಮತ್ತೆ ದೆಹಲಿಗೆ ಹೋಗಬೇಕಾದಂಥ ಪೂರ್ವ ನಿಯೋಜಿತ ಕಾರ್ಯಕ್ರಮ. ಆ ಹಿನ್ನೆಲೆಯಲ್ಲಿ ಎಲ್ಲರ ಹೆಸರನ್ನ ದಯವಿಟ್ಟು ಹೇಳಲಿಕ್ಕಾಗಿಲ್ಲ, ನಿಮ್ಗೆ ಕ್ಷಮೆ ಕೋರ್ತೇನೆ. ಹೆಸರು ಹೇಳದೇ ಇದ್ದರೂ ಹೃದಯದಲ್ಲಿ ನೀವೆಲ್ಲ ಇದ್ದೀರಿ, ನನ್ನ ಹೃದಯದಲ್ಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿರ್ತಕ್ಕಂಥ ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು, ವಿಶೇಷವಾಗಿ ನನ್ನ ಮಹಿಳಾ ಕಾರ್ಯಕರ್ತ ಸಹೋದರಿಯರೇನಿದ್ದೀರಿ, ಬೆಳಗ್ಗೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಭೆಯಿಂದ ಯಾರೂ ಎದ್ದೋಗಿಲ್ಲ. ಎಲ್ಲ ನಿಷ್ಠೆಯಿಂದ ಏನು ಪಕ್ಷದ ಒಂದು ಸಂದೇಶ ಈ ಕಾರ್ಯಕ್ರಮದ ಮುಖಾಂತರ ಬರ್ಬೋದು ಅಂತಕ್ಕಂಥದ್ದನ್ನ ಬಹಳ ಗಮನ ಇಟ್ಟು ತಾವೆಲ್ಲ ಕೇಳ್ತಾ ಇದ್ದೀರಿ. nikhilkumarswamy ಅವರು ಸುದೀರ್ಘವಾಗಿ ಮಾತನಾಡಿದ್ದಾರೆ. ಅವರ ಮೂಲ ಉದ್ದೇಶಗಳೇನಿದೆ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ಮುಂದಿನ 50 ದಿನಗಳು ಆಗಸ್ಟ್ 16ನೇ ತಾರೀಕಿನವರೆಗೆ ಮೊದಲನೇ ಹಂತದಲ್ಲಿ ಸುಮಾರು 75-80 ವಿಧಾನಸಭಾ ಕ್ಷೇತ್ರಗಳಲ್ಲಿ ದಿನಕ್ಕೆ 2 ಕ್ಷೇತ್ರಗಳ ರೀತಿಯಲ್ಲಿ ಬೆಳಗ್ಗೆ ಕಾರ್ಯಕರ್ತರ ಮನೆಗಳಲ್ಲಿ ಉಪಹಾರ ಸೇವನೆ ಮಾಡಿ ಒಂದು ಕಾರ್ಯಕರ್ತರ ಸಭೆ, ನಂತರ ಮಧ್ಯಾಹ್ನ ಮತ್ತೊಬ್ಬ ಕಾರ್ಯಕರ್ತ ಮನೆಯಲ್ಲಿ ಊಟ ಮಾಡಿ ಇನ್ನೊಂದು ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮ, ಈ ರೀತಿಯ ಒಂದು ಕಾರ್ಯಕ್ರಮದ ಯೋಜನೆಯನ್ನೇನು ಹಾಕೊಂಡಿದ್ದಾರೆ. ಅದರ ಜೊತೆಗೆ ಮಿಸ್ಡ್ ಕಾಲನ್ನು ಕೊಡ್ತಕ್ಕಂಥದ್ರ ಮುಖಾಂತರ ಈಗಿನ ಒಂದು ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ ಸುಮಾರು 50 ಲಕ್ಷ ಸದಸ್ಯತ್ವ ನೋಂದಣಿಯ ಕಾರ್ಯಕ್ರಮವನ್ನು ಗುರಿ ಇಟ್ಟೇನು ಹೊರಟಿದ್ದಾರೆ, ಒಂದು ಹುಮ್ಮಸ್ಸಿನಲ್ಲಿ ಹೊರಟಿದ್ದಾರೆ. ಆ ಹುಮ್ಮಸ್ಸು ಇವತ್ತು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಅವರ ಒಬ್ಬರಿಂದ ಸಾಧ್ಯ ಇಲ್ಲ, ಅದು ನಿಮ್ಮಿಂದ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಬಹುಶಃ ಮೊದಲನೇ ಬಾರಿಗೆ ನಾನು ರಾಜಕೀಯವಾಗಿ ಸಕ್ರಿಯವಾಗಿ ಪಕ್ಷದ ಸಂಘಟನೆಗೆ ಪಾಲ್ಗೊಳ್ಳತಕ್ಕಂಥ ಒಂದು ಜವಾಬ್ದಾರಿ ನನಗೇನು ಬಂತು, ಕಳೆದ 18-20 ವರ್ಷದಲ್ಲಿ ಪ್ರತಿಯೊಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೆ. ಇದೇ ಪ್ರಥಮ ಬಾರಿ ನಾನು ಬಹುಶಃ ಯಾವ ಕಾರ್ಯಕರ್ತರಿಗೂ ದೂರವಾಣಿ ಕರೆನೂ ಮಾಡಲಿಲ್ಲ, ಯಾವ ಕಾರ್ಯಕರ್ತರಿಗೂ ಆಹ್ವಾನವನ್ನು ಕೊಡ್ತಕ್ಕಂಥದ್ದಕ್ಕೆ ನಾನು ನಿಮ್ಮಗಳನ್ನು ಕಾಂಟ್ಯಾಕ್ಟ್ ಮಾಡ್ತಕ್ಕಂಥದ್ದಕ್ಕೂ ಹೋಗಲಿಲ್ಲ. ಸಂಪೂರ್ಣ ಜವಾಬ್ದಾರಿಯನ್ನು, ಈ ಸಭೆಯ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಒಂದು ಕಡೆ ನಮ್ಮ ತಿಪ್ಪೇಸ್ವಾಮಿ ಅವರಿದ್ದಾರೆ. ಪಕ್ಷದ ಕಚೇರಿಲಿ ಕೂತು ಕೆಲವು ಕಾರ್ಯಕರ್ತರ ಸ್ನೇಹಿತರ ಜೊತೆಗೂಡಿ ಪ್ರತಿಯೊಬ್ಬರಿಗೂ ದೂರವಾಣಿ ಮುಖಾಂತರ ಪಕ್ಷದ ಪದಾಧಿಕಾರಿಗಳು, ಪ್ರಮುಖರ ಒಂದು ಸಭೆಗೆ ಬರ್ತಕ್ಕಂಥ ಆಹ್ವಾನವನ್ನು ಅವರು ಒಂದು ಕಡೆ ಕೊಡ್ತಾ ಬಂದರು. ಇನ್ನೊಂದು ಕಡೆ ಪ್ರಥಮ ಬಾರಿ ನಿಖಿಲ್ ಕುಮಾರಸ್ವಾಮಿಯವರು ಬಹುಶಃ ಕಳೆದ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಚುನಾವಣೆಯಲ್ಲಿ ಏನು ಸ್ಪರ್ಧೆ ಮಾಡಿದರು, ಅವರು ಎಲ್ಲರ ಒಂದು ಪಟ್ಟಿಯನ್ನು ಮಾಡ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲ, 2004ನೇ ಇಸವಿಯಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಯಾವ್ಯಾವ ಕ್ಷೇತ್ರದಲ್ಲಿ ನಮ್ಮ ಪಕ್ಷಕ್ಕೆ ಕನಿಷ್ಠ 25-30 ಸಾವಿರದಿಂದ 70,000 80,000 ಮತ ಪಡೆದಿದ್ದೀರಿ, ಈ ಎಲ್ಲ ಕ್ಷೇತ್ರಗಳ ಬಗ್ಗೆ ಒಂದು ಸರ್ವೆಯನ್ನು ಸಹ ಮಾಡಿಕೊಂಡು ಮೊದಲನೇ ಹಂತದಲ್ಲಿ 75-80 ಕ್ಷೇತ್ರಗಳ ಪ್ರವಾಸ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತೇನು ಕಳೆದ ಲೋಕಸಭೆ ಚುನಾವಣೆ ನಂತರ ಸಂಘಟನೆ ಸ್ವಲ್ಪ ನಿರ್ಲಕ್ಷ್ಯ ಇದೆ ಅಂತಕ್ಕಂಥದ್ದು ಒಂದು ದೋಷ ಇದೆ. ಒಂದು ಕಡೆ ನಾನು ದೆಹಲಿಗೆ ಹೋಗಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ, ನರೇಂದ್ರ ಮೋದಿ ಅವರ ಒಂದು ಆಹ್ವಾನದ ಮೇರೆಗೆ ದೆಹಲಿಯಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಮತ್ತು ಕೆಲವು ರಾಜಕೀಯದ ಬೆಳವಣಿಗೆಗಳಿಂದ ಸ್ವಲ್ಪ ನಮ್ಮ ಪಕ್ಷದ ಸಂಘಟನೆ ಕುಂಠಿತ ಆಗಿದೆ. ಇಂಥ ಸನ್ನಿವೇಶದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ನನ್ನ ವೈಯಕ್ತಿಕವಾದಂಥ ರಾಜಕೀಯ ಬೆಳವಣಿಗೆಗಿಂತ ಹೆಚ್ಚಾಗಿ ಈ ಪಕ್ಷ ಉಳಿಬೇಕು, ಈ ಪಕ್ಷ ಬೆಳಿಬೇಕು ಅಂತಕ್ಕಂಥದ್ದು ಅವರಲ್ಲಿ ಏನೋ ಒಂದು ಛಲ ಇಟ್ಕೊಂಡು ಹೊರಟಿದ್ದಾರೆ. ನಾನೇನು ಅವರಿಗೆ ಇಲ್ಲ ಇವತ್ತು ಪಕ್ಷದ ಸಂಘಟನೆಗೆ ನೀನು ಮುಂದುವಾಗಪ್ಪ ಅಂತಕ್ಕಂಥದ್ದನ್ನು ಹೇಳಿಲ್ಲ. ಅವರಲ್ಲೇ ಏನೋ ಒಂದು ಕಾರ್ಯಕರ್ತರ ದುಡಿಮೆ ಇದೆಲ್ಲವನ್ನೇನು ಗಮನಿಸಿದ್ದಾರೆ. ಇಲ್ಲ, ನನ್ನ ವೈಯಕ್ತಿಕವಾದಂಥ ಆಸೆ ಆಕಾಂಕ್ಷೆಗಳಿಗಿಂತ ಹೆಚ್ಚಾಗಿ ನನ್ನ ಪಕ್ಷ, ನನ್ನ ಪಕ್ಷದ ಕಾರ್ಯಕರ್ತರು ಮುಖ್ಯ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೇನು ನಿಮ್ಮಗಳ ಹತ್ತಿರಕ್ಕೆ ಸನಿಹಕ್ಕೆ ಬರ್ತಾ ಇದ್ದಾರೆ. ಮೊದಲು ಅವರನ್ನ ನೀವು ನಿಮ್ಮ ಕ್ಷೇತ್ರದ ಸಭೆಗಳಿಗೆ ಕರೆದಾಗ ಸ್ವಲ್ಪ ಅವ್ರು ಬರಲಿಕ್ಕೆ ಹಿಂದೆ ಮುಂದೆ ನೋಡೋರು. ಈಗ ಅವರೇ ನಿಮ್ಮನ್ನು ಹುಡುಕಂಡೀಗ ಸಭೆ ಯಾವಾಗ ಮಾಡ್ತೀರಣ್ಣ, ನಿಮ್ಮ ಊರಿಗೆ ಬರಬೇಕು ಅಂತಿದ್ದೀನಿ ಅಂತ ಹೇಳಿ ಹೇಳ್ತಕ್ಕಂಥ ಒಂದು ಸಂಕಲ್ಪ ತೊಟ್ಟಿ ಹೊರಟಿದ್ದಾರೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಒಂದು ಭಾಗ. ನಮ್ಮ ಪಕ್ಷ ಇವತ್ತು ಈ ಪಕ್ಷ ಉಳಿದು ಬೆಳೆದಿದ್ರೆ ಈ ನಾಡಿನ ಜನತೆಗೋಸ್ಕರವಾಗಿ. ದೇವೇಗೌಡರು ಈಗ ವಿಷಯ ಮಾತಾಡ್ತಾ ಇದ್ರು, ಜನತಾದಳ ಅಂದರೆ ಒಂದು ಕುಟುಂಬಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ ಹೇಳಿ. ಈಗ ಇಲ್ಲಿ ಯಾರೋ ನಮ್ಮ ಬಿಜಾಪುರದವರು, ವಿಜಯಪುರದವರು ಒಂದು ಲೆಟ್ರ್ ಕೊಟ್ಟರು ನನಗಿಲ್ಲಿ, ದ್ರಾಕ್ಷಿ ದಾಳಿಂಬ್ರೆ ಬೆಳೆ ಪರಿಸ್ಥಿತಿ ಏನಾಗಿದೆ, ಇವತ್ತೆಲ್ಲ ಬೆಳೆ ನಾಶ ಆಗಿ ಸಾಲಗಾರರಾಗಿದ್ದೇವೆ, ದಯವಿಟ್ಟು ನೀವು ಬಿಜಾಪುರಕ್ಕೆ ಬರಬೇಕು, ನಮ್ಮ ರೈತರ ಪರಿಸ್ಥಿತಿಗಳು ಏನಾಗಿದೆ ಅಂತಕ್ಕಂಥದ್ದನ್ನು ತಾವು ಖುದ್ದು ಹೊಲಗಳಿಗೆ ಭೇಟಿ ಕೊಟ್ಟು ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ನಮ್ಮನ್ನು ಉಳಿಸಿ ಅಂತ ಹೇಳಿ ಒಂದು ಪತ್ರ ಕೊಟ್ರಿಲ್ಲಿ. ಯಾವ ಕಾರಣಕ್ಕೆ ಇಲ್ಲಿ ಬಂದು ನನ್ನ ಹತ್ರ ಪತ್ರ ಕೊಟ್ಟರು? ಬಹುಶಃ ಇವತ್ತು ನಮ್ಮ ಮನೆ ಹತ್ರ ಬೆಳಗ್ಗೆ ಬಹಳ ಜನ ಬಂದಿದ್ದೀರಿ, ನಿನ್ನೆನೂ ಒಂದು ಹೆಚ್ಚು ಕಡಿಮೆ ಒಂದು 700-800 ಜನವೂ ಇದ್ರಿ. ನಾನು ಬೆಂಗಳೂರಿನಲ್ಲಿ ಇದ್ದಾಗ ನನ್ನ ಹತ್ರ ಬರ್ತಕ್ಕಂಥವ್ರು ಯಾವ ಶ್ರೀಮಂತರು ಬರಲ್ಲ. ಇವತ್ತು ನಾನು ಇಂಡಸ್ಟ್ರಿ ಮಿನಿಸ್ಟರ್ ಆಗಿರ್ಬೋದು, ಸ್ಟೀಲ್ ಮಿನಿಸ್ಟ್ರಿ ಇರ್ಬೋದು, ಸೂಟು ಬುಟ್ನವರು ಹುಡ್ಕೊಂಡು ಇಲ್ಲಿ ಬರಲ್ಲ ನನ್ನ JP Nagar ಮನೆಗೆ. JP Nagar ಮನೆಗೆ ಬರ್ತಕ್ಕಂಥದ್ದು ಎಲ್ಲ ಬಡವರು. ಬಹುಶಃ ನೀನು ಅಲ್ಲಿ ಬೆಳಗ್ಗೆ ಬಂದಿದ್ದೆ ಅಲ್ವಣ್ಣ, ನೀನು ರೆಡ್ ಶರ್ಟು ಟೀ ಶರ್ಟು, ಹುಷಾರಿಲ್ಲ ನಿನಗೆ, ನೀನೇ ತಾನೇ ಕಾಯಿಲೆ ಅಂತ ಬಂದಿದ್ದು. ನೋ ಇಂಡಸ್ಟ್ರಿ, ನೀನು ಇಂಡಸ್ಟ್ರಿ ಮಂಡ್ಯದನು, ಹಾಂ? ಓ, ಇದಕ್ಕೆ ನಿನ್ನ ಸ್ಟಾರ್ಟಪ್ಗೆ ನಿನ್ ಥರನೇ ಇನ್ನೂ ಬೆಳಗ್ಗೆ ಬಂದಿದ್ದ, ನಿನ್ನ ಥರನೇ ಇದ್ದ. 16 ಲಕ್ಷ ರೂಪಾಯಿ ಆಸ್ಪತ್ರೆ ಬಿಲ್ ತಂದಿದ್ದಾನೆ. ನನ್ನ ಹತ್ರ ಬರೋರು ಈ ಥರ ಜನ. ಇದು ಕುಟುಂಬದ ಪಕ್ಷನ ಇದು. siddhramaiah ನವರ ಮನೆ ಹತ್ರ dkshivakumar ಮನೆ ಹತ್ರ, ಇಲ್ಲ ಮತ್ತಿನ್ಯಾವುದಾದ್ರು ನಾಯಕರ ಮನೆ ಹತ್ರ ಆ ವರ್ಗದ ಜನ ಹೋಗಕ್ಕೆ ಸಾಧ್ಯವಾ? ಅವ್ರ ಕಷ್ಟ ಸುಖ ಕೇಳ್ತಕ್ಕಂಥದ್ದು ಅವರಲ್ಲಿ ಆ ಒಂದು ಹೃದಯ ವೈಶಾಲ್ಯತೆ ಇದೆಯಾ? ಇದು ದೇವೇಗೌಡರಿಗೆ ಹೇಳ್ತಾ ಇದ್ರಲ್ಲ, ಈ ಪಕ್ಷ ಕುಟುಂಬ ಅಂದರೆ ಈ ರಾಜ್ಯದ 6.5-7 ಕೋಟಿ ಜನತೆ ಏನಿದ್ದೀರಿ, 7 ಕೋಟಿ ಜನತೆಯ ಕುಟುಂಬದ ಪಕ್ಷ ಇದು. ಚುನಾವಣೆಯಲ್ಲಿ ಗೆಲ್ಲಿ ಸೋಲ್ಲಿ ಜನಗಳ ಮಧ್ಯದಲ್ಲಿದ್ದೇವೆ. ಗೆದ್ದಾಗ ಹಿಗ್ಗಿಲ್ಲ, ಸೋತಾಗ ಕುಗ್ಗಿಲ್ಲ. ಇವತ್ತಿಲ್ಲಿ ಕೋಲಾರದಿಂದ ಏನಾದರೂ ನಮ್ಮ ರೈತರೇನಾದರೂ ಬಂದಿದ್ದೀರಾ ಗೊತ್ತಿಲ್ಲ. ಶ್ರೀನಿವಾಸಪುರದವ್ರು ಇದ್ದೀರಾ, ಇಲ್ಲಿ ಮಾಲೂರಿನವ್ರು ಇದ್ದೀರಿ. ಶ್ರೀನಿವಾಸಪುರದಲ್ಲಿ ಕತೆ ಏನಾಗಿದೆ ಈಗ? ಮಾವಿನ ಪರಿಸ್ಥಿತಿ ಏನಾಗಿದೆ? ರಸ್ತೆಯಲ್ಲಿ ಚೆಲ್ತಾವ್ರೆ. ನಾನು 2018 ಇವರೇ ಬೆಂಬಲ ಕೊಟ್ಟಿದ್ದರಲ್ಲ ಈ ಮಹಾನುಭಾವರುಗಳೇ, 5 ವರ್ಷ ಸರ್ಕಾರ ನಡ್ಸಕ್ಕೆ ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡೋಗಿ ಕಟ್ಕ ಕುರಿ ಕಟ್ ಮಾಡ್ದಂಗೆ ಕಟ್ ಮಾಡಕ್ಕೆ ಇಟ್ಕೊಂಡಿದಾರಲ್ಲ ನನ್ನ. ಮಾಡೋ ಪ್ರಶ್ನೆನೇ ಇಲ್ಲ ಬಿಡಿ. ಈ ರಾಜ್ಯದಿಂದ ಅವ್ರನ್ನ ಸಂಪೂರ್ಣ ಸಂಪೂರ್ಣ ಮನೆಗೆ ಕಳಿಸೋವರಿಗೆ ನಿಮ್ಮ ಜೊತೆ ದುಡಿಮೆ ಮಾಡಿದ್ದಕ್ಕೆ ಇನ್ನೂ ಭಗವಂತ ನನಗೆ ಆಯುಷ್ ಕೊಟ್ಟಿದ್ದಾನೆ. ಅವತ್ತು ಇದೇ ಕೋಲಾರದಲ್ಲಿ ಮಾವು ಬೆಳೆನ ಕೊಂಡ್ಕೊಳ್ಳೋರು ದಿಕ್ಕಿರಲಿಲ್ಲ. ಯಾಕೆಂದರೆ ಚಿತ್ತೂರಿನಲ್ಲಿದ್ದಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್ಟು, ಪೂನಾದಲ್ಲಿದ್ದಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್ನಲ್ಲಿ ನಮ್ಮ ಕರ್ನಾಟಕದ ರೈತರ ಮಾವನ್ನು ಕೊಂಡ್ಕೊಳ್ಳಿಕ್ಕೆ ತಯಾರಾಗಲಿಲ್ಲ. ಒಂದು ಕ್ಷಣ ನಾನು ಯೋಚನೆ ಮಾಡಲಿಲ್ಲ ಅವತ್ತು. ವೇದಿಕೆ ಮುಖಾಂತರ, ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾಡಿನ ರೈತ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ತಕ್ಷಣ ಘೋಷಣೆ ಮಾಡಿದೆ, ನನ್ನ ರೈತರು ನೀವು ಬೆಳೆದಂಥ ಬೆಳೆ ಬೀದಿಲಿ ಹಾಕಬೇಡಿ, ನಿಮಗೆ ಎಲ್ಲ ರೀತಿಯ ಬೆಂಬಲ ಬೆಲೆಯನ್ನು ಪರಿಹಾರ ಕೊಡ್ತಕ್ಕಂಥದ್ದು ನನ್ನ ಸರ್ಕಾರದ ಕರ್ತವ್ಯ ಅಂತ ಹೇಳಿ ಮೊದಲನೇ ಕಂತು 5 ಕೋಟಿ ಹಣ ಬಿಡುಗಡೆ ಮಾಡಿದೆ. ರೈತರು ಸಾಲ ಮನ್ನಾ ಮಾಡಿದ್ದು ಒಂದು ಕಡೆ ಇಡಿ. ಈಗೇನು ಮಾಡವ್ರೆ ನಮ್ಮ ಮುಖ್ಯಮಂತ್ರಿಗಳು? ಮೊನ್ನೆ ದಿನ ಕೇಂದ್ರದ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಪತ್ರ ಬರೆದವ್ರೆ, ಥರ 12,000 ಇದ್ದಂಥ ಮಾವಿನ ಬೆಲೆ 4,000 ರೂಪಾಯಿ 3,000 ರೂಪಾಯಿ ಇಳಿದೋಗಿದೆ, MSP ದರದಲ್ಲಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿ ಪತ್ರ ಬರೆದವ್ರೆ ನಮ್ಮ ಮುಖ್ಯಮಂತ್ರಿಗಳು.
ಜನತಾದಳಕ್ಕೂ ಈ ಪಕ್ಷಗಳಿಗೂ ವ್ಯತ್ಯಾಸ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ ಈ ನಾಡಿನ ಜನತೆ. ಎಷ್ಟು ಬಾರಿ ನಾನು 2006 ಮುಖ್ಯಮಂತ್ರಿ ಒಂದು ದೆಹಲಿಗೆ ಸಭೆಗೆ ಹೋಗಿದ್ದೀನಿ. ಅವತ್ತು ಈ ಥರ ಎಂಟರ್ TV ಇರಲಿಲ್ಲ, ಇದ್ದಿದ್ದ ಉದಯ ಮತ್ತು ETV. ರಾತ್ರಿ 8 ಗಂಟೆಗೆ ನಾನು ಕರ್ನಾಟಕ ಭವನಕ್ಕೆ ಬಂದು TV ಯಾರು ಮಾಡಿದ್ರೆ ಟೊಮೊಟೊ ಬೆಳೆ ಬೆಳೆದು ರೈತರು ಬೀದಿಲಿ ಚೆಲ್ಲಾಡಿಸ್ತಾ ಇದ್ದಾರೆ ಅಂತ ಹೇಳಿ ಟಿವಿಲಿ ನೋಡಿದೆ. ಆ ಕ್ಷಣವೇ ಫೋನ್ ಮಾಡಿ, ಇವತ್ತು ನಮ್ಮ ಮುಳುಬಾಗಲು ಸೀನಣ್ಣ ನಮ್ಮ ಜೊತೆಲಿ ಇಲ್ಲ, ಅವ್ರ ಹಾರ್ಟಿಕಲ್ಚರ್ ಮಿನಿಸ್ಟ್ರು. ತಕ್ಷಣ ಅವ್ರಿಗೆ ಹೇಳಿದೆ, ಬೆಳಗ್ಗೆ ನೀವು ರೈತರಿಗೆ ಹೋಗಿ ಹೇಳಬೇಕು, ಅಧಿಕಾರಿಗಳಿಗೆ ಹೇಳಿದ್ದೇನೆ 5 ಕೋಟಿ ಹಣ ಬಿಡುಗಡೆ ಮಾಡಲಿಕ್ಕೆ, ರೈತನಿಗೆ ಬೆಂಬಲ ಬೆಲೆ ಕೊಟ್ಟು ಟೊಮೊಟೊ ಖರೀದಿ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟೆ ಆ ಕಾಲದಲ್ಲಿ 2006. ಇದು ಕುಟುಂಬದ ಪಕ್ಷ, ಸ್ವಾರ್ಥಿಗಳ ಪಕ್ಷ ಇದು.